ಪದರ ಚಪಾತಿ ಮಾಡಂದ್ರ ಉದರ ಉಪ್ಪಿಟ ಮಾಡ್ಯಾಳ, ಉಪ್ಪ ಯಾಕ ಹಾಕಿಲ್ಲಂದ್ರ ಉಳ್ಳಾಡಾತಾಳ.
ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ ಉತ್ತರ ಕರ್ನಾಟಕದ ವಿಶೇಷ ಪದರ ಚಪಾತಿ ಹಂಗೆ ಬೇಳೆ ಪಲ್ಯ ರೀ, ಉದುರು ಬೇಳೆ ಪಲ್ಯ ಭಾಳ ಮಸ್ತಾಗಿ ಅತಿ ಸುಲಭವಾಗಿ ಎಲ್ಲರೂ ಇಷ್ಟಪಡುವಂಗೆ ಒಂದು ಚಪಾತಿ ಮಾಡಿದ್ರೆ ಎರಡು ಚಪಾತಿ ಆಗಬೇಕು. ಹಂಗೆ ಉದುರು ಬೇಳೆ ಪಲ್ಯ ಜೊತೆ ಹಚ್ಕೊಂಡು ತಿಂದ್ರೆ ಭಾಳ ಮಸ್ತ್ ಅನಿಸಿರ್ಬೇಕು. ಹಂಗೆ ಇವತ್ತಿನ ವಿಡಿಯೋದಾಗ ಮಾಡಿ ತೋರಿಸ್ತೀವಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡಿ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ದಾಗ ಏನು ಮಾಡಿರಿ ಅಂತಂದ್ರೆ ಯಾವುದಾರ ಒಂದು ಬೌಲ್ದಾಗ ಒಟ್ರಿ ನೀವೇನ್ರಿ ಅಂತಂದ್ರೆ 2 ಕಪ್ ಗೋಧಿ ಹಿಟ್ಟನ್ನು ತೊಗೋಬೇಕು. ಟೋಟಲ್ಲ 2 ಕಪ್ ಗೋಧಿ ಹಿಟ್ಟಿಗೆ ಸ್ವಲ್ಪ ನೋಡ್ಕೊಂಡ ಎಟ್ಟು ಬೇಕೋ ಅಷ್ಟು ನಾವು ಉಪ್ಪನ್ನು ಸೇರಿಸಿ ಹಂಗೆ ಒಮ್ಮೆ ಡ್ರೈ ಮಿಕ್ಸ್ ಮಾಡಿ ಉಪ್ಪು ನೋಡ್ಕೊಂಡು ಹಾಕ್ರಿ. ಹಂಗೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ನೀರನ್ನು ನಾವು ಹಾಕಿ ಕಲಸಾಕ ಶುರು ಮಾಡಬೇಕು. ನೀರ ಇಟ್ಟ ಇಟ್ಟ ಅಂತೇನಿಲ್ಲ, ನೋಡ್ಕೊಂಡ ಸ್ವಲ್ಪ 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 ನೀರು ಹಾಕಿ ಚಂದಾಗಿ ನೀವೇನು ಮಾಡಬೇಕು, ಕಲಸ್ಬೇಕು. ಆಮೇಲೆ ಅದನ್ನು ನಾದಾಕ ಶುರು ಮಾಡಿ ಇಷ್ಟ ಕರೆಕ್ಟ್ ಕಣಕ ಮಾಡಿರ್ತಿರಲ್ಲ ಅದನ್ನ ಮುಚ್ಚಿ ಇಟ್ಕೊಂಡ್ಬಿಡಿ. ಇನ್ನು ನೆಕ್ಸ್ಟ್ ಈ ಕಡೆ ಒಂದು ಅರ್ಧ ಕಪ್ ನಾವಿಲ್ಲಿ ಬೇಳೆಯನ್ನು ತೊಗೊಂಡು, ಬೇಳೆ ಯಾವ್ದು ಬೇಕಾದ ತೊಗೋಬೋದು, ಹೆಸರು ಬೇಳೆ ತೊಗೋರಿ, ಆಮೇಲೆ ತೊಗರಿ ಬೇಳೆ ತೊಗೋರಿ, ಯಾವ್ದು ಬೇಕಾದ ಬೇಳೆ ತೊಗೋಬೋದು. ನಾವಿಲ್ಲಿ ಕೆಂಪು ಬೇಳೆ ಅಥವಾ ಚೆನ್ನಾಗಿ ಬೇಳೆಯನ್ನು ತೊಗೊಂಡಿವಿ ಒಂದು ಅರ್ಧ ಕಪ್. ಅದಕ್ಕೆ ಒಂದ್ಸಲ ಚೆನ್ನಾಗಿ ನೀರು ಹಾಕಿ ತೊಳೆದು ಆಮೇಲೆ ಮತ್ತೊಂದು ಸ್ವಲ್ಪ ನೀರು ಹಾಕಿ ನಾವು ಮುಚ್ಚಿ ಒಂದು 10 ನಿಮಿಷ ಇಟ್ಟಿದ್ವಿ. ಇನ್ನು ಮುಂದೆ ಒಂದು ಪಾತ್ರೆದಾಗ ಎಣ್ಣೆ ಕಾಯಕ್ಕಿಟ್ಟ, ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಸಾಸ್ವಿ, ಜೀರಿಗೆ ಹಂಗೆ ಇವೆಲ್ಲ ಚಟಪಟ ಅನ್ನತ್ತಿರ್ತೈತ್ರಲ್ಲ, ಅವಾಗ ಸ್ವಲ್ಪ ಇಂಗು ಹಂಗೆ ಮುಂದಕ್ಕೆ ಏನ್ರಿ ಅಂತಂದ್ರೆ ಇವೆಲ್ಲನೂ ಆದ್ಮೇಲೆ ಬೆಳ್ಳುಳ್ಳಿ ದಮ್ ದಮ್ಮಂಗೆ ಜಜ್ಜಿ ಹಾಕ್ಬೇಕ್ರಿ. ಆಮೇಲೆ ಹಂಗೆ ಅದ್ರ ಜೊತೆ ಸ್ವಲ್ಪ ಕರಿಬೇವನ್ನು ಹಾಕಿ ಅದನ್ನೆಲ್ಲನೂ ಒಂದು ಈಟ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿ ಇಡ್ರಿ. ಮುಂದಕ್ಕೆ ಇದ್ರಾಗ ಒಂದು ಉಳ್ಳಾಗಡ್ಡಿ, ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಸಣ್ಣಗೆ ಹೆರ್ಚ್ರೆ ಆ ಉಳ್ಳಾಗಡ್ಡಿ ಹೆರ್ಚಿ ಇದ್ರಾಗ ಹಾಕಿ ಆ ಉಳ್ಳಾಗಡ್ಡಿನೂ ಚಲೋ ತಂಗಿ ಫ್ರೈ ಮಾಡಿ. ಹಂಗೆ ನೆಕ್ಸ್ಟ್ ಈ ಕಡೆ ಆ ಕೆಂಪು ಬೇಳೆ ಇದ್ರಲ್ಲ ಅವ್ರು ನೆನೆದಾವ, ಅವನಂತರೂ ರೆಡಿ ಮಾಡಿ ಇಟ್ಕೋರಿ. ಈಗ ನೆಕ್ಸ್ಟ್ ಹಾಕೋದೈತಿ. ಅದಕ್ಕೆ ನಮ್ಮ ಮೊದಲು ಏನು ಮಾಡೋಣಪ್ಪ ಅಂತಂದ್ರೆ ಸ್ವಲ್ಪ ಟೊಮೆಟೊ ಒಂದು ಮೀಡಿಯಮ್ ಸೈಜ್ ಸಣ್ಣ ಕಟ್ ಮಾಡಿ ಟೊಮೆಟೊ ಹಾಕ್ರಿ. ಹಂಗೆ ಸ್ವಲ್ಪ ಧನಿಯಾ ಪೌಡ್ರ್ ರೀ, ಹಂಗೆ ಒಂದು ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕೋ ಅಟ್ಟು ನೋಡ್ಕೊಂಡ ಕೆಂಪು ಖಾರದ ಪುಡಿಯನ್ನು ಹಾಕಿ ಕರೆಕ್ಟಾಗಿ ಒಮ್ಮೆ ಮಿಕ್ಸ್ ಮಾಡಿ ಚಲೋ ತಂಗಿ ಏನು ಮಾಡಿರಿ ಕೂಡ್ಕೊಲಿ ಅದೆಲ್ಲನೂ ಖಾರ ಉಳ್ಳಾಗಡ್ಡಿ ಎಲ್ಲನೂ ಮಿಕ್ಸ್ ಆಗುವಂಗೆ ನೀವು ಅದನ್ನು ಚಂದಂಗಿ ಮಿಕ್ಸ್ ಮಾಡ್ಬೇಕು. ಇನ್ನು ಮುಂದಕ್ಕೆ ಏನ್ರಿ ಅಂತಂದ್ರೆ ಬೇಳೆ ಏನು ಮಾಡಿರ್ತೀರಲ್ಲ, ಅಂದ್ರೆ ನೆನೆಸಿಟ್ಟಿದ್ದೆ ನೋಡ್ರಿ, ಆ ಕೆಂಪು ಬೇಳೆಯನ್ನು ತಂದು ಇಲ್ಲಿ ಹಾಕಿ ನಾವು ಆ ಮಸಾಲೆ ಜೊತೆ ಕುಡ್ಕೊಳ್ಳೋಂಗೆ ಆ ಬೇಳೆಗಳನ್ನೆಲ್ಲನೂ ಚಂದಂಗಿ ಮಿಕ್ಸ್ ಮಾಡತ್ತಿದ್ವಿ. ಬೇಳೆ ಕರೆಕ್ಟಾಗಿ ಮಿಕ್ಸ್ ಆಗಿರ್ತೈತ್ರಿ. ಅವಾಗ ನಡ್ಬಾರ್ಕ ಒಂದು ಸ್ವಲ್ಪ ಅದಕ್ಕೆ ಉದ್ರ ಬೇಳೆನ ರೀ, ಆದ್ರೆ ಸ್ವಲ್ಪ ನೀರನ್ನು ಸೇರಿಸಿ ಚಂದಂಗಿ ಏನು ಮಾಡ್ನು ಮಿಕ್ಸ್ ಮಾಡು. ಕರೆಕ್ಟಾಗಿ ಎಲ್ಲನೂ ತಿರುವಾಡಿದಾದ್ಮೇಲೆ ಏನು ಮಾಡಿರಿ, ಒಂದು ಲಿಡ್ ತಗೋರಿ, ತೊಗೊಂಡ ಮುಚ್ಚಿ ಒಂದು 2-3 ನಿಮಿಷ ಬಿಟ್ಬಿಡ್ರಿ. ಆಮೇಲೆ ಚಲೋ ತಂಗಿ ಈ ಒಂದು ಉದ್ರಿ ಬೇಳೆ ರೆಡಿ ಆಗ್ತೈತ್ರಿ. ಈ ಉದ್ರಿ ಬೇಳೆ ನೀವು ಹಂಗೆ ತಿನ್ನಾಕ್ರಿ, ಮೊಸರು ಜೊತೆ ತಿನ್ನಾಕ, ರೊಟ್ಟಿ ಜೊತೆ ತಿನ್ನಾಕ ಏಕದಮ್ ಅಂದ್ರೆ ಏಕದಮ್ ಮಸ್ತ್ ಅನಿಸ್ತೈತ್ರಿ.
ಆಮೇಲೆ ಇದಕ್ಕೆ ಸ್ವಲ್ಪ ಬೇಕಂತಂದ್ರೆ ನೀವು ಅದಕ್ಕೊಂದು ಈಟ ಈ ತೆಂಗಿನಕಾಯಿ ಇರ್ತದ್ರಲ್ಲ, ಆ ಕಾಯಿ ತುರಿ. ಹಂಗೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿಯಿಂದ ಗಾರ್ನಿಷ್ ಮಾಡಿ ಕರೆಕ್ಟಾಗಿ ಅದನ್ನು ಒಮ್ಮೆ ತಿರುಗಾಡಿ ಬಿಟ್ರಿ ಅಂತಂದ್ರೆ ಮುಗಿದು ಹೋತು. ಭಾಳ ಭಾರಿಯಾಗಿರುವಂತಹ ಉತ್ತರ ಕರ್ನಾಟಕದ ವಿಶೇಷ ಮಸ್ತಾಗಿರುವಂತಹ ಉದುರಿಬೇಳೆ ಪಲ್ಯ ರೆಡಿ ಆದಂಗನಂತನ ಆಯ್ತು. ಇನ್ನು ಇದನ್ನು ಬಿಟ್ಟ ಏನು ಹೋಗುಣ್ರಿ, ಪದ್ರ ಚಪಾತಿಗೆ ಹೋಗೋನು ಬರ್ರಿ. ಈಗ ಇದೇ ನಾವು ಕನಕ ಮಾಡಿಟ್ಟಿದ್ದೇವಲ್ಲ, ಅದಕ್ಕೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಅಥವಾ ಅದ್ರ ಮೇಲೆ ಎಣ್ಣೆ ಹಾಕಿ ಮೆದ್ಕೊಂಡ ಮತ್ತೊಮ್ಮೆ ಸಾಫ್ಟ್ ಮಾಡಿ ನೀವು ಅದನ್ನು ಇಟ್ಕೊಳ್ಳಿ. ಇನ್ನು ಮುಂದೆ ಅದ್ರಾಗ ಏನೈತ್ರಿ, ಅದರಲ್ಲೇ ಒಂದು ಸಾಂದ್ ಉಳ್ಳಿ ತೊಗೊಂಡು ಪೇಡೆ ತೊಗೊಂಡು ಪೇಡೆ ಮಾಡೋದು, ಉಳ್ಳಿ ತೊಗೊಂಡು ಪೇಡೆಗತ್ಲೆ ಮಾಡಿ ಇಟ್ಕೊಂಡ್ಬಿಡೋದು. ಒಂದು ಎಷ್ಟು ಒಮ್ಮೊಮ್ಮೆ ಅವಾಗವಾಗ ಮಾಡ್ಕೋಬೋದು, ಇಲ್ಲ ಅಂತಂದ್ರೆ ಸ್ವಲ್ಪ ಸಣ್ಣ ಸೈಜ್ರೆ ನೋಡ್ಕೋರಿ ನೀವು. ಮೊದಲು ಪೂರ್ತಿ ಚಪಾತಿ ಮಾಡ್ತಿರಲ್ಲ, ಅದಕ್ಕಿಂತ ಸ್ವಲ್ಪ ಸಣ್ಣ ಸಣ್ಣ ಸೈಜ್ನಾಗ ಮಾಡ್ಕೊಂಡ ಅದನ್ನು ಹಿಟ್ಟಿನಾಗ ಎದ್ದಿ ಸ್ವಲ್ಪ ಅದಕ್ಕೆ ನಡ್ಬರ್ಕ ಎಣ್ಣೆ ಹಚ್ಚಿ ಒಂದ್ರ ಮ್ಯಾಲ ಒಂದು ಹಿಂಗೆ ಉಳ್ಳಿಗಳನ್ನ ಅಥವಾ ಪೇಡೆಗಳನ್ನ ಇಡೋದು. ನೋಡ್ಬೋದು ನೀವು, ತಿಳುವುದವ್ರಿ ಅವು ಅಂದ್ರೆ ಸಣ್ಣ ಸಣ್ಣದವು. ಅವನ್ನ ನೀವು ಹಚ್ಚಿದಾದ್ಮೇಲೆ ಲಟ್ಸಕ್ಕೆ ಸ್ಟಾರ್ಟ್ ಮಾಡು. ಚಲೋ ತಂಗಿ ನೀವು ಕರೆಕ್ಟಾಗಿ ಏನು ಮಾಡಿರಿ, ಹಿಂಗೆ ಸ್ವಲ್ಪ ಏನು ಎಣ್ಣೆ ಒಂದು ಈಟ್ ಹಚ್ಚಿದ್ರೆ ಮುಗೀತು. ಅದಾದ್ಮೇಲೆ ಹಿಂಗೆ ಲಟ್ಸಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂತಂದ್ರೆ ತಾಣ ದೊಡ್ಡದಾಕೋತ ಹೋಗ್ತೈತಿ. ಆರಾಮ್ ಸರಿಯಾಗಿ ನೀವು ಅದನ್ನು ಎಲ್ಲ ಕಡೆ ದಂಡಿ ಬಿಡ್ಲಾರ್ದಂಗೆ ಲಟ್ಟಿಸ್ರಿ, ಗೊತ್ತಾತ್ರಲ್ಲ. ಇನ್ನು ಮುಂದಕ್ಕೆ ಏನು ಮಾಡಿರಿ, ತವಾ ಕಾಯಕ್ಕೆ ಇಟ್ಟಿರ್ತಿರಲ್ಲ, ಅದ್ರ ಮೇಲೆ ಸ್ವಲ್ಪ ಎಣ್ಣೆ ನೀವು ಒಂದು ಈಟು ಸಿಂಪಡಿಸ್ದಂಗೆ ಮಾಡಿ ಆಮೇಲೆ ಈ ಒಂದು ಲಟ್ಸಿದಂತಹ ಏನು ಚಪಾತಿ ಐತ್ರಲ್ಲ ಅದನ್ನು ಹೋಗಿ ಬೇಸಾಕ ಹಾಕಿ ನೋಡಿ. ಈಗ ಭಾಳ ಚಲೋ ತಂಗಿ ಅದ ಬೇಯ್ಬೇಕು, ಸಣ್ಣಂಗೆ ಉಬ್ಬಕ್ಕೆ ಸ್ಟಾರ್ಟ್ ಮಾಡತ್ತಿರ್ತೈತಿ ಮಾಡಿ. ಆಮೇಲೆ ನೀವು ಅದನ್ನೇನು ಮಾಡಿರಿ, ತಿರುಗಿಸಿ ಹಾಕ್ರಿ. ಎರಡು ಸೈಡ ಚಲೋ ತಂಗಿ ಚಪಾತಿ ಬೇಯಬೇಕು. ಅಂದಾಗ ನಾವು ಒಳಗೆ ಪದ್ರ ಬಿಟ್ಟ ಭಾಳ ಮಸ್ತಾಗಿ ಈ ಒಂದು ಪದ್ರ ಚಪಾತಿ ರೆಡಿಯಾಗಿ ಬರ್ತೈತಿ, ಹೌದಿಲ್ಲ? ಈಗ ನೋಡಬೋದು ನೀವು, ಭಾಳ ಮಸ್ತ್ ಅಂದ್ರೆ ಮಸ್ತ್ ಕಾಣತೈತಿ ನೋಡಾಕಂತೇಳಿ. ಅದನ್ನು ನೀವು ಕಡತಾರ್ಲೆ ತೊಗೊಂಡು ತಿರುವಿ ಹಾಕ್ಬೋದು. ಕೈಲೇ ರೂಢ ಇತ್ತಂತಂದ್ರೆ ನೀವು ಅಂದ್ರೆ ರೂಢಿ ಇದ್ದರೆ ಅಷ್ಟೇ ಕೈಲೇ ತಿರುವಿ ಹಾಕ್ರಿ. ಒಂದು ಚಪಾತಿ ರೆಡಿ ಆಗೈತಿ. ಪದರನ್ನು ನೀವು ಬಿಚ್ಚಿ ತೋರ್ಸಾತಿದ್ದೀವಿ, ನೋಡ್ಬೋದು. ಏಕದಮ್ ಒಂದು ಚಪಾತಿ ಮಾಡ್ರೆ ಎರಡು ಚಪಾತಿ ಆದಂಗೆ ಕಾಣ್ತಾವು. ಭಾಳ ಮಸ್ತಾಗಿ ಈ ಒಂದು ಉದುರ್ ಬೇಳೆ ಐತ್ರಲ್ಲ ಅದ್ರ ಜೊತೆ ಮಸ್ತಾಗಿ ಈ ಒಂದು ಪದರ ಚಪಾತಿ ಬರ್ತದೆ. ಇನ್ನು ಉಳ್ದಿದ್ದ ಚಪಾತಿನೂ ನೀವು ಹಂಗೆ ಎರಡೆರಡು ಉಳ್ಳಿ ಒಂದ್ರ ಮ್ಯಾಲ ಒಂದ್ರ ಮ್ಯಾಲ ಒಂದು ಇಟ್ಟ ಹಿಂಗೆ ಪದರ ಚಪಾತಿಯನ್ನು ನೀವು ಮಾಡ್ಬೋದು, ಗೊತ್ತಾದ್ರಲ್ಲ. ಇಷ್ಟ ಸಿಂಪಲ್ಲಾಗಿ ಅತಿ ಸರಳವಾಗಿ ಅತಿ ಅಂದ್ರೆ ಅತಿ ಮಸ್ತಾಗಿ ನಿಮಗೆ ತೋರಿಸಿದೆ. ಇನ್ನು ಉಳಿದಿದ್ದ ಚಪಾತಿನೂ ಹಂಗೆ ಸೇಮ್ ಬೇಯಿಸೋದು. ಆಮೇಲೆ ಅವನ್ನ ಎರಡು ಕಡೆ ಚಂದಂಗೆ ತಿರುವಿಸಿ ತಿರುವಿಸಿ ಬೇಯಿಸೋದು. ಆಮೇಲೆ ನೀವೇನ್ರಿ ಅಂತಂದ್ರೆ ಬಿಸಿ ಬಿಸಿದಾಗೂ ಪಟ್ನ ಬರ್ತೈತಿ, ಆರಿದ ಮೇಲೂ ಪಟ್ನ ಬರ್ತೈತಿ ಪದರ, ನೀವು ಬಿಚ್ಚಿ ತಿನ್ಬೋದು. ಯಾವಾಗರೆ ಮಾಡಿಲ್ಲ ಅಂತಂದ್ರೆ ಒಂದ್ಸಲಿ ತಪ್ಪಲಾರ್ದ ಟ್ರೈ ಮಾಡಿರಿ, ಭಾಳ ಮಸ್ತ್ ಅನಿಸ್ತತಿ ತಿನ್ನಾಕ. ಮೊಸರ, ಆಮೇಲೆ ಒಂದು ಈಟ್ ಬಾಜು ಚಟ್ನಿ, ಹಂಗೆ ಅಥವಾ ಏನ್ರಿ ಬೇರೆ ಹಿಂಡಿಗಳ, ಆಮೇಲೆ ಒಂದು ಈಟ ತುಪ್ಪ ಅದು ಇದ್ದ ಅದ್ರ ಜೊತೆನೂ ಮಸ್ತ್ ಅನಿಸ್ತೈತೆ ರೀ. ಹಾಗಾದ್ರೆ ನಾವು ಅನ್ಕೋತೀವಿ ನೀವು ತಪ್ಪಲಾರ್ದ ಈ ಒಂದು ಉದುರಿಬೇಳೆ ಪಲ್ಯ ಹಂಗೆ ಪದ್ರ ಚಪಾತಿಯನ್ನು ಮಾಡ್ಕೋತೀರಿ ಅಂತ ಹೇಳಿ ಭಾವಿಸ್ತೀವಿ. ಹಂಗೆ ನೀವೇನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ನಮ್ಮ ಚಾನಲನ್ನು ರೆಕಮೆಂಡ್ ಮಾಡಿರಿ. ಗೊತ್ತಾತಿಲ್ರಿ, ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳ್ರಿ ಅವರಿಗೂ. ಹಂಗೆ ಮರ್ಯಾಕೆ ಹೋಗಬೇಡ್ರಿ ಇದನ್ನು ಹೇಳಿದ್ದೆ. ಮತ್ತು ಮತ್ತೊಂದು ವಿಡಿಯೋ ಜೊತೆ ನಿಮಗೆ ನಾವು ಸಿಗ್ತೀವಿ. ಅಲ್ಲಿವರೆಗೂ ನೋಡ್ಕೋತಾ ಇರಿ Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.